ಶತ್ರು ಶಾಂತಿ, ವಿಶೇಷವಾದಂಥ ಶತ್ರು ಶಾಂತಿ ಅಂದರೆ ಶತ್ರು ವೈರಿ ಅವ್ರದ್ದು ಕೇಶ ಕೂದಲ ಮೇಲೆ ಪ್ರಯೋಗ ಮಾಡೋಂಥದ್ದು. ಇದಕ್ಕೆ ಕತ್ತೆ ಬಾಲದ ಕೂದಲು ಭಾನುವಾರದ ಪುಷ್ಯ ನಕ್ಷತ್ರ ದಿವಸ ತಂದಿರೋಂಥದ್ದು. ಅದನ್ನು ಈ ಶತ್ರುದು ಅಂದರೆ ಶತ್ರು ಮನೆ ಕಸ ಗುಡಿಸಿದಾಗ ಬರುತ್ತಲ್ಲ, ಅದರಲ್ಲಿ ಬಂದಂಥ ಕೂದಲು ಅಂದರೆ ಆ ಕುಟುಂಬದಲ್ಲಿರೋ ಅಂಥವ್ರದ್ದೆಲ್ಲರದು ಸೇರ್ತದೆ ಇದರಲ್ಲಿ. ಅವ್ರದ್ದೆಲ್ಲ ಸೇರಿಸಿ ಇದರಲ್ಲಿ ಗಂಟಾಕಿ ಇದ್ರ ಮೇಲೆ ಶತ್ರು ಮೇಲೆ ಪ್ರಯೋಗ ಮಾಡೋವಂಥದ್ದು. ಇದನ್ನು ಫಸ್ಟು ಕುಡಿಕೆಗೆ ಹಾಕಬೇಕು. ನಂತರ ಇದು ಶತ್ರು ವೈರಿ ಅವ್ರ ಮನೆಯದು ಧೂಳು ಕಸ ಹಾಕಬೇಕು. ಮಸಣಗಾಡ್ದು ಮೂರು ತೆಂಗಿನ ಚಿಪ್ಪು ಹಾಕಬೇಕು. ಏಳು ಮಸಾಣದ ಬೂ ಮಣ್ಣು ಇದು, ಏಳು ಶಿವಧಾಮಗಳದು ಮಣ್ಣು, ಅದರಲ್ಲಿ ಕಪ್ಪು ದತ್ತೂರಿ ಬೀಜ ಬೆರೆಸಿರೋಂಥದ್ದು ಇದರಲ್ಲಿ ಬೆರೆಸ್ಕೋಬೇಕು, ಇದ್ರ ಮೇಲೆ ಹಾಕಬೇಕು. ನಂತರ ಇದು ಬಿಳಿ ಎಕ್ಕದ್ದು ಬೇರು, ಗುರುವಾರದ ಅಮಾವಾಸ್ಯೆ ದಿವಸ ನಿಮಂತ್ರಣ ಕೊಟ್ಟು ತಂದಿರೋಂಥ ಬಿಳಿ ಎಕ್ಕದ ಬೇರು. ಅಕಸ್ಮಾತ್ ಇಲ್ಲ ಬಿಳಿ ಎಕ್ಕದ ಬೇರು ತೆಗಿಯೋಕ್ಕಾಗಲ್ಲ ಅಂದರೆ ಇದರ ಚಿಕ್ಕದು ವಿಘ್ನೇಶ್ವರಂದು ಒಂದು ವಿಗ್ರಹನ ಇದರಲ್ಲಿ ಹಾಕ್ಬೋದು. ಇದನ್ನು ಹಾಕಬೇಕು ಇದರೊಳಗಡೆ. ನಂತರ ಶತ್ರು ಮನೆಯಲ್ಲಿ ವಿದ್ವೇಷಣಕ್ಕೆ ಒಂದು ಕಪ್ಪು ಕಾಗೆ ಪುಕ್ಕ, ಒಂದು ಗೂಬೆ ಪುಕ್ಕ. ಯಾಕೆಂದರೆ ಶತ್ರು ವೈರಿ ಮನೆ ಮೇಲೆ ಕಾಗೆ ಕೂತ್ಕೋಬೇಕು, ಗೂಬೆ ಗೂಡು ಮಾಡ್ಕೋಬೇಕು, ಅದಕ್ಕೋಸ್ಕರ. ಇದರಿಂದ ಸಿಕ್ಕಾಪಟ್ಟೆ ವೈರಿಗಳ ಮನೆಯಲ್ಲಿ ಕಾಗೆ ಗೂಬೆ ಪುಕ್ಕದ್ದು ಪ್ರಯೋಗ ಆದಾಗ ಸಿಕ್ಕಾಪಟ್ಟೆ ವಿದ್ವೇಷಣೆಗಳಾಗತ್ತೆ. ಹಾಗಾಗಿ ಇದನ್ನು ಶತ್ರು ಶಾಂತಿ ಮಾಡೋಂಥ ಸಂದರ್ಭದಲ್ಲಿ ಇವನ್ನೆಲ್ಲ ಪ್ರಯೋಗ ಮಾಡಬೇಕಾಗತ್ತೆ. ನಂತರ ಆಮೇಲೆ ಇದು ಪುನಃ ಇನ್ನೂ ವಿಶೇಷವಾಗಿ ಇದನ್ನು ಮುಂಗೂಸಿ ಮೈಯಿನ ಕೂದಲು ಅಂದರೆ ಮುಂಗುಸಿ ಬಾಲದ ಕೂದಲು ಅಂತಾರೆ ಇದನ್ನ, ಆಯಿತಾ. ಸಹಜವಾಗಿ ಸತ್ತು ಬಿದ್ದಿರೋಂಥ ಮುಂಗುಸಿ ಬಾಲದ ಕೂದಲನ್ನ ಇದರೊಳಗಡೆ ಹರಡಬೇಕು ಚೆನ್ನಾಗಿ. ಚೆನ್ನಾಗಿ ಇದರಲ್ಲಿ ಹರಡಾಕಿ ನಂತರ ಇದರೊಳಗಡೆಗೆ ಹಾವಿನ ಪೊರೆ, ಹಾವು ಮುಂಗುಸಿ ಕಚ್ಚಾಡ್ದಂಗೆ ಕಚ್ಚಾಡಬೇಕು. ಕಚ್ಚಾಡಿ ಕಚ್ಚಾಡಿ ಮರದಾಡೋಗ್ಬೇಕು ಅವ್ರಿಗವ್ರೇನೆ. ಆ ಥರ ಅಂದ್ಬಿಟ್ಟು ಶತ್ರುಗಳ ಹೆಸರು ಹೇಳಿ ಎಲ್ಲ ಹಿಂಗೆ ಹಾಕಬೇಕು. ಇನ್ನು ಹಾವಿನ ಪೊರೆ, ಹಾವು ಮುಂಗುಸಿ ಕಚ್ಚಾಡಿದ್ರೆ ಹ್ಯಾಗೆ ಕಚ್ಚಾಡ್ತವೆ ಆ ರೀತಿ ಕಚ್ಚಾಡಬೇಕು ಶತ್ರುಗಳು ಒಬ್ರಿಗೊಬ್ರು, ಆ ಥರ ಆಯ್ತದೆ ಅದರಲ್ಲಿ. ನಂತರ ಶತ್ರು ಮನೆಯಲ್ಲಿ ಅಂದರೆ ವೈರಿ ಮನೆಯಲ್ಲಿರೋಂಥ ಆಸ್ತಿ ಅಂತಸ್ತು ಘನ ಘನತೆ ಅದನ್ನೆಲ್ಲ ಮಣ್ಣು ಪಾಲಾಗಬೇಕು ಅಂದರೆ ಅಂದರೆ ಶತ್ರು ಮನೆಯಲ್ಲಿರೋಂಥ ಆಸ್ತಿ ಅಂತಸ್ತು ಐಶ್ವರ್ಯ ಚಿನ್ನ ಬಣ್ಣ ಅವೆಲ್ಲ ಮಣ್ಣು ಪಾಲಾಗಲಿ, ಅವ್ರ ಮನೆ ಲಕ್ಷ್ಮಿ ಉಚ್ಚಾಟನೆ ಆಗಲಿ ಅಂತ ವಿಶೇಷವಾಗಿ ಕಾಡಿಂದ ದಕ್ಷಿಣ ದಿಕ್ಕಿನಲ್ಲಿರೋಂಥ ಗುಳಗಂಜಿ ಗಿಡದಿಂದ ತಂದಿರೋಂಥ ಕೆಂಪು ಗುಳಗಂಜಿ, ವಿಶೇಷವಾದಂಥ ನಕ್ಷತ್ರದಲ್ಲಿ ತಂದಿರೋಂಥ ಗುಳಗಂಜಿಗಳನ್ನ ಶತ್ರುದು ಆಸ್ತಿ ಅಂತಸ್ತು ಎಲ್ಲ ಪೂರ್ತಿ ನಸ್ವರ ಆಗಲಿ ಮಣ್ಣು ಪಾಲಾಗಲಿ ಅಂತ ಹೇಳಿ ಇದನ್ನು ಹಾಕಬೇಕು. ನಂತರ ಶತ್ರು ಮನೆಯಲ್ಲಿ ವೈರಿ ಮನೆಗಳ ವೈರಿಗಳಿಗೆ ಹಗಲು ರಾತ್ರಿ ಕಚ್ಚಾಡಲಿ ಅವರು ಅಂತೇಳಿ ಬರೀ ಕಪ್ಪು ಬಿಳಿ ಕಪ್ಪು ಬಿಳಿ ಇರೋ ಅಂಥದ್ದೇ ಒಂದು ಐದು ಮುಳ್ಳಂದಿ ಮುಳ್ಳುಗಳನ್ನ ಇದರಲ್ಲಿ ಹಾಕಬೇಕು. ಕಪ್ಪು ಬಿಳಿ ಕಪ್ಪು ಬಿಳಿ ಇರೋ ಅಂಥವೇ ಹಾಕಬೇಕು. ಯಾಕೆಂದರೆ ಕಪ್ಪು ಅಂದರೆ ರಾತ್ರಿ, ಬಿಳಿ ಅಂದರೆ ಬೆಳಗ್ಗೆ. ಹಗಲು ರಾತ್ರಿ ಕಚ್ಚಾಡಬೇಕು, ಕಚ್ಚಾಡಿ ಕಚ್ಚಾಡಿ ನೀರೋಗಬೇಕು. ನಂತರ ವಿಶೇಷವಾಗಿ ಇದು ಕ್ವಾಣದ್ದು ಹಲ್ಲು. ಇದು ಕೋಣ ಅಂದರೆ ಕೆಲವೊಂದು ಉಗ್ರ ದೇವತೆಗಳಿಗೆ ಬಲಿ ಹೊಡೆದಿರ್ತಾರಲ್ಲ ಅಂಥ ಜಾಗದಿಂದ ತಂದಿರೋಂಥದ್ದು, ದೇವತೆಗೆ ಅಪ್ಪಣೆ ಕೇಳಿ ತಂದಿರೋಂಥದ್ದು ಇದು. ಈ ಥರದ್ದು ಒಂದು ಕೋಣದ್ದು ಹಲ್ಲು. ಅವನ್ನ ಬೇಗ ಶತ್ರು ಮನೆಯಲ್ಲಿ ಯಾರು ಸಿಗ್ತಾರೆ ಎಲ್ಲರನ್ನೂ ಹೊತ್ಕೊಂಡು ಹೋಗಲಿ ಬೇಗ ಅಂತ ಅದನ್ನು ಅದರೊಳಗೆ ಹಾಕಬೇಕು.
ಇದು ವಿಶೇಷವಾಗಿರೋಂಥದ್ದು ಹುಣಸೆ ಗಿಡ, ಅಂದರೆ ಹುಣಸೆ ಮರದ ಮೇಲೆ ಬೆಳೆದಿರೋಂಥ ಹರಳಿ ಮರದ ಬೇರು ಇದು. ಅಂದರೆ ಹುಣಸೆ ಮರ ಇರ್ತದಲ್ಲ, ಹುಣಸೆ ಮರದ ಮೇಲೆ ಹರಳಿ ಮರ ಬೆಳೆದಿರ್ತದೆ. ಆ ಹರಳಿ ಮರದ ಬೇರು ಇದನ್ನು ನಿಮಂತ್ರಣ ಕೊಟ್ಟು ಇದನ್ನು ತಂದಿರೋಂಥದ್ದು. ಯಾಕೆ ಅಂದರೆ ಇದರ ಜಟಾಮಸಿಗಿಂತ ಪ್ರಭಾವಶಾಲಿಯಾಗಿ ಕೆಲಸ ಮಾಡ್ತದೆ ಇದು. ಜಟಾಮಸಿಗಿಂತ ಬಹಳ ಪ್ರಭಾವಶಾಲಿಯಾಗಿ ಇದು ಕೆಲಸ ಮಾಡ್ತದೆ. ಇದಕ್ಕೆ ಯಾವಾಗ ನಮ್ಮ ಸಿದ್ಧ ಬೂದಿ ಇದ್ರ ಮೇಲೆ ಬೀಳ್ತದೆ, ಇದು ಭೂತ ಜಟ ಆಗೋಯ್ತದೆ. ಇದು ಭೂತ ಜಟನೂ ಆಗುತ್ತೆ, ಮಸಣಗಾಡು ಬೂದಿ ಬಿದ್ದರೆ ರಾಕ್ಷಸ ಜಟನೂ ಆಗುತ್ತೆ. ಇದು ಭೂತ ಜಟ, ರಾಕ್ಷಸ ಜಟ, ತರಾವರಿ ಎಲ್ಲ ರೀತಿಯೂ ಆಗುತ್ತೆ. ಇದನ್ನು ಕೂಡ ಇದರಲ್ಲಿ ಹಾಕಬೇಕು. ಇದನ್ನು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಚೆನ್ನಾಗಿ ಧೂಳ್ತಾ ಇದಕ್ಕೆ ಚೆನ್ನಾಗಿ ಬೆರೆಸ್ಕೋಬೇಕು. ಇದಕ್ಕೆ ಚೆನ್ನಾಗಿ ಇದಕ್ಕೆ ಕ್ರಿಯಾ ಭಸ್ಮಗಳು ಈ ಮೂಲಿಕೆಗಳಿಗೆ ಸ್ಪರ್ಶ ಆಯ್ತಿದ್ದಂಗೆ ಇದರಲ್ಲಿ ವಿಶೇಷವಾದಂಥ ಸಂಚಲನ ಮೂಡಿಸ್ತವೆ ಇವು. ನಂತರ ಇದು ವೈರಿಯ ಭಾವಚಿತ್ರ, ಅದನ್ನೆಲ್ಲ ತೋರ್ಸೋಕ್ಕಾಗಲ್ಲ ಇದರಲ್ಲಿ ಸಸ್ಪೆನ್ಸು. ಮುಖಾಮುಖಿ ಎರಡು ಫೋಟೋಗಳನ್ನ ಅಂಟಿಸಿ ಅದನ್ನು ಮುಳ್ಳಂದಿ ಮುಳ್ಳಲ್ಲಿ ಆರ್ಪಾರು ಮಾಡಿರೋಂಥದ್ದು, ಮುಳ್ಳಲ್ಲಿ ಆರ್ಪಾರು ಮಾಡಿರೋಂಥದ್ದು. ಮೂರು ಮುಳ್ಳು ಹೊಡೆದಿದ್ದೀನಿ ಇಲ್ಲಿ, ಇಲ್ಲೊಂದು ಕಾಣ್ತದೆ, ಈ ಕಡೆ ಇಲ್ಲೊಂದು ಕಾಣ್ತದೆ. ಯಾಕೆ ಮೂರು ಮುಳ್ಳು ಹೊಡೆದಿರೋಂಥದ್ದು. ಅದರ ಮೇಲೆ ಮುಳ್ಳಿನಿಂದ ಆವರಿಸೈತೆ ಇದನ್ನು, ಭಾವಚಿತ್ರಗಳನ್ನ ಮುಳ್ಳಿನಿಂದ ಆವರಿಸೈತೆ. ಭಾವಚಿತ್ರದ ಮೇಲೆ ಅದರದ್ದು ವಿಶೇಷವಾದಂಥ ಗುರುತು ಎಲ್ಲ ಹಾಕೈತೆ. ಅದಕ್ಕೆ ಬ್ರಹ್ಮದಂಡಿಯಿಂದ ಇದನ್ನು ಆವರಿಸಿರೋದು. ಮುಳ್ಳಿನ ಗಿಡ ಇರ್ತಲ್ಲ, ಬ್ರಹ್ಮದಂಡಿಯಿಂದ ಭಾವಚಿತ್ರನ ಆವರಿಸಿ ಅದನ್ನು ನವಿಲುಗರಿ ನವಿಲುಗರಿದು ನಾರಿಂದ ಇದನ್ನು ಕಟ್ಟಿರೋದು. ಇದನ್ನು ಬೇರೆ ಯಾವುದೇ ರೀತಿ ದಾರದಲ್ಲಿ ಕಟ್ಟಿಲ್ಲ, ನವಿಲುಗರಿ ನಾರಲ್ಲಿ ಕಟ್ಟಿರೋಂಥದ್ದು.
ಇಲ್ಲಿ ಕಾಣ್ತದಲ್ಲ ನವಿಲುಗರಿ ನಾರಲ್ಲಿ ಕಟ್ಟಿ ನಂತರ ಪಾಳಮನೆ, ಕೆಲವೊಂದು ಶಿವಧಾಮ ಅಂಥ ಜಾಗದಲ್ಲಿ ಇರೋಂಥ ಬಲೆ, ಬಲೆನ ಇದಕ್ಕೆ ಸವರಿರ್ತೀವಿ. ಅಂದರೆ ಇದ್ರ ಮೇಲೆ ಬಲೆ ಮುಚ್ಚಿರ್ತೀವಿ ಇದ್ರ ಮೇಲೆ. ಇದನ್ನು ಕೂಡ ಶತ್ರುದು ಸಾಮಗ್ರಿಗಳೆಲ್ಲ ಇದೆ, ಅದರ ಜೊತೆಗೆ ಇದನ್ನು ಇದರಲ್ಲಿ ಸೇರಿಸ್ತಾ ಇರೋದು. ನಂತರ ಶತ್ರು ಉಚ್ಚಾಟನ, ಮಾರಣ, ಸ್ತಂಭನ, ಸಟ್ಕರ್ಮದಲ್ಲಿ ಬರೋಂಥ ವಿಶೇಷವಾದಂಥ ಸಿದ್ಧಿಯಾಗಿರೋ ಮಂತ್ರಗಳಲ್ಲಿ ಶತ್ರು ಉಚ್ಚಾಟನ, ಸ್ತಂಭನ, ಮಾರಣ ಮಂತ್ರಗಳಲ್ಲಿ ಇದನ್ನು ಅಭಿಮಂತ್ರಿಸಬೇಕು. ಯಾವನ್ನ ಈ ಮುಳ್ಳುಗಳನ್ನ ಅಭಿಮಂತ್ರಿಸಿ ಮಡಿಕೊಂಡಿರೋಂಥ ಮುಳ್ಳನ್ನ ಇದನ್ನು ಒಂದೊಂದಾಗಿ ಒಂದೊಂದಾಗಿ ಇದರೊಳಗೆ ಇಳಿಸಬೇಕು ನೆಟ್ ನೆಟ್ಗೆ. ಇವೆಲ್ಲ ಒಂದು ಸ್ವಲ್ಪ ಜಾಸ್ತಿ ಐತೆ ಮುಳ್ಳು, ಇವೆಲ್ಲ ಇವನಿಗೆ ಒಂದು ಸ್ವಲ್ಪ ಇವಾಗ ಇಳಿಸೋ ಗಂಟ ವಿಡಿಯೋ ದೊಡ್ಡದಾಗೋಯ್ತದೇನೋ, ಕಟ್ ಮಾಡಿರ್ತೀನಿ ಪೂರ್ತಿ. ಇವ್ರನ್ನ ಮುಳ್ಳನ್ನ ಇವ್ರಿಗೆ ಇಳಿಸ್ಬಿಟ್ಟು ಮಾಡ್ತೀನಿ ಪುನಃ ವಿಡಿಯೋ. ನಂತರ ಇದು ವಿಶೇಷವಾದಂಥ ಭಸ್ಮ ಇದೆ, ಜಗಳಗಂಟಿ. ನಂತರ ತೌಸಿ ಮರ, ಜಗಳಗಂಟಿ ನಂತರ ತೌಸಿ ಮರದ್ದು ಬೂದಿ ಇದು. ಅಂದರೆ ಬಸರಿ ಮರದಡಿನಲ್ಲಿ ಇದನ್ನು ಬೂದಿ ಮಾಡಿರ್ತೀವಿ. ತೌಸಿ ಮರ ನಂತರ ಜಗಳಗಂಟಿ ಮರದ ಸೌದೆನ ವಿಶೇಷವಾಗಿ ತೆಗೆದು ಅಥವಾ ಅಲ್ಲೇ ಕೆಳಗೆ ಬಿದ್ದಿರೋ ಸೌದೆನ ಆಯ್ದು ಬಸರಿ ಮರದ ಬುಡದಲ್ಲಿ ಮಡಗಿ ಇದನ್ನು ಭಸ್ಮ ಮಾಡಿ ತಂದಿರೋಂಥದ್ದು ಇದು. ಯಾಕೆ ಅಂದರೆ ಇದರಲ್ಲಿ ಪ್ರಯೋಗ ಯಶಸ್ವಿ ಆಯ್ತದೆ. ಇದರಲ್ಲಿ ಬಸರಿ ಮರದಡಿನಲ್ಲಿ ಮಾಡಿರೋದ್ರಿಂದ ಇದು ಪ್ರಯೋಗ ಮಿಸ್ಸೇ ಇಲ್ಲ, ಪಕ್ಕ ಯಶಸ್ವಿ ಆಗುತ್ತೆ. ಇದನ್ನು ಹಾಕೋದ್ರಿಂದ ವಿದ್ವೇಷಣೆ ಜಬರ್ದಸ್ತಾಗಿ ನಡೀತದೆ. ಕಚ್ಚಾಡಿ ಕಚ್ಚಾಡಿ ಹೊಡೆದಾಡಿ ಮುರಿದಾಡ್ತಾರೆ. ಅದಕ್ಕೆ ಇದನ್ನು ಜಗಳಗಂಟಿದು ನಂತರ ತೌಸಿ ಮರದ ಸೌದೆಗಳನ್ನ ಸುಟ್ಟು ಬಸರಿ ಮರದಡಿನಲ್ಲಿ ಇದನ್ನು ಸುಟ್ಟು ಇದನ್ನು ಭಸ್ಮ ಮಾಡಿ ಇದರಲ್ಲಿ ಪ್ರಯೋಗ ಮಾಡೋ ಅಂಥದ್ದು.
ಈಗ ಇದು ಪೂರ್ತಿ ಕೆಡ್ಕಾಯ್ತಾ ಇರ್ತದೆ, ಇದರೊಳಗಡೆಗೆ ಕೈ ಹಾಕೊಳ್ಳಂಗಿಲ್ಲ. ಇದಕ್ಕೆ ಇದೇ ಬಳಸಬೇಕು, ಇನ್ಯಾವುದನ್ನು ಬಳಸೋಕ್ಕೆ ಸಾಧ್ಯ ಇಲ್ಲ. ನಂತರ ಇದು ವಿಶೇಷವಾಗಿ ಏಳು ಮಸಾಣದ ಕಪ್ಪು, ಅಂದರೆ ಏಳು ಶಿವಧಾಮದಲ್ಲಿ ಬೆಂದಿರೋಂಥ ಸೌದೆಗಳಿರ್ತದಲ್ಲ ಅದರದ್ದು ಬೂದಿ ಇದು. ಏಳು ಶಿವಧಾಮದ ಕಟ್ಟಿಗೆಗಳದು ಕಪ್ಪು. ಇದನ್ನು ಕೂಡ ಇದರಲ್ಲಿ ಬೆರೆಸಬೇಕು. ಯಾಕೆ ಅಂದರೆ ಇದರಲ್ಲಿ ಬಲ್ಲೂಕ ಇರ್ತದೆ. ಇವೇ ಸಂಪೂರ್ಣವಾಗಿ ಪ್ರಯೋಗ ಯಶಸ್ವಿ ಮಾಡೋವಂಥದ್ದು. ದೇವ್ರುಗಳಿಗಾದರೆ ಒಳ್ಳೆಯವರು ಬೇಕು, ಕೆಟ್ಟವರು ಬೇಕು ದೇವ್ರುಗಳಿಗೆ. ಇವುಗಳು ಒಳ್ಳೆಯವರು ಕೆಟ್ಟವರು ಯಾರೂ ನೋಡಲ್ಲ, ಇವರು ಉಡಾಯಿಸ್ತಾ ಇರ್ತಾರೆ. ಏಳು ಮಸಣದ್ದು ಶಿವಧಾಮದ್ದು ಕಪ್ಪು ಇದು. ನಂತರ ಇದನ್ನು ಹಾಕಿದ್ಮೇಲೆ ಒಳಗೆ ಬಿದ್ದ ಮೇಲೆ ಕೈಯಲ್ಲಿ ಮುಟ್ಕೊಳಕ್ಕೆ ಹೋಗಬಾರ್ದು ಜಾಸ್ತಿ. ನಮ್ಮದೇನಿರುತ್ತೆ ಅದರಲ್ಲಿ ಇನ್ಸ್ಟ್ರೂಮೆಂಟಲ್ಲಿ ಇದನ್ನು ವರ ಇದರಲ್ಲಿ ಇದನ್ನು ಪ್ರಯೋಗ ಮಾಡ್ಕೋಬೇಕು, ಒಳಗಡೆ ನೀಟಾಗಿ ಕೂತ್ಕೊ ಅಂತ. ನಂತರ ಇದು ವಿಶೇಷವಾಗಿ ಇದು ಏಳು ಶಿವಧಾಮದ ಬೂದಿಗಳು ಇದು ಇರ್ತದೆ. ಇದು ಏಳು ಶಿವಧಾಮದ ಭಸ್ಮ, ಇದು ಕ್ರಿಯಾ ಭಸ್ಮ. ಇದನ್ನು ಇದರಲ್ಲಿ ಒಳಗಡೆಗೆ ಹಾಕಬೇಕು. ಶತ್ರು ನೆನೆಸಿ ಅವನಿಂದಾದಂಥ ಅನ್ಯಾಯ ಅಕ್ರಮ ಅಂಥದ್ದೆಲ್ಲ ನೆನೆಸಿ ಬೂದಿ ಇಡಬೇಕು ಅವನಿಗೆ. ಯಾಕೆಂದರೆ ಮುಳ್ಳಲ್ಲಿ ಮುಚ್ಚಿ ಅವನಿಗೆ ಬೂದಿಲಿ ಹಾಕಿ ಬೂದಿ ಇಟ್ಟರೆ ಅವ್ರಿಗೆ ಬುದ್ಧಿ ಬರೋದು, ಇಲ್ಲ ಅಂದರೆ ಬರೋಲ್ಲ ಅವ್ರಿಗೆ. ಹಾಕ್ಬಿಟ್ಟು ಅವ್ರಿಗೆ ತಿತ್ತಿ ಒಕ್ಕಿದ್ರೇ ಅವ್ರಿಗೆ ಲೋಡ್ ಮಾಡಬೇಕು ಅವ್ರಿಗೆ ನೈಟ್ ಹೊತ್ತು. ಅವ್ರು ಮನಿಕೊಂಡಿರ್ತಾರೆ ಉಂಡ್ಬಿಟ್ಟು, ನಾವು ಕೂತ್ಕೊಂಡು ಲೋಡ್ ಮಾಡಿದ್ರೆ ಇಲ್ಲಿ ಅವ್ನ ಮನೆ ಒಳಗೆ ಮಸಾಣ ಓಡಾಡ್ತದೆ. ಇದು ವಿಶೇಷವಾಗಿರೋಂಥದ್ದು ಕೌಮಾರಿ ಭಸ್ಮ ಅಂತ ಕರೀತಾರೆ ಇದು.
ಇವೆಲ್ಲ ತಮಿಳ್ನಾಡು ಸೈಡ್ ಓಡೋ ಅಂಥ ಬೂದಿಗಳು ಇವೆಲ್ಲ. ಎಲ್ಲ ಒಂದು ಕಾಡಲ್ಲಿ ಸಿಕ್ಕಂಥ ಭಸ್ಮಗಳಿವು, ಕೌಮಾರಿ ಭಸ್ಮ ಅನ್ನೋದು. ಇದು ಬರೀ ಒಂದು ಚಿಟಿಕೆ ಇಷ್ಟು ಉರುಬಿದ್ರು ಸಾಕು, ಏರುಪೇರು ನಡೆದೋಯ್ತವೆ ಇವು. ಆ ಥರ ಇರೋಂಥ ಪ್ರಭಾವಶಾಲಿ ಭಸ್ಮಗಳು. ಇದನ್ನು ಮಸಾಣಗಳಲ್ಲಿರೋಂಥ ತೆಂಗಿನ ಚಿಪ್ಪ ಮೇಲೆ ಇದನ್ನು ಮಡಿಕೊಂಡಿರೋದು. ಇದನ್ನು ಈ ಭಸ್ಮನ ಇದಕ್ಕೆ ವಿಶೇಷವಾದಂಥ ಮಂಡೆ ಉರಿ ಹಾಕಿ ಕಟ್ಟಿ ಇದನ್ನು ಅಭಿಮಂತ್ರಿಸಿ ಇದನ್ನ ಕುಣಿಸ್ಕೊಂಡಿರೋಂಥದ್ದು ಈ ಭಸ್ಮವ ಇದು. ಇದರಲ್ಲಿ ಇವೆಲ್ಲ ಬೀಳೋದ್ರಿಂದ ಆವೇಶ ಜಾಸ್ತಿ ಆಯ್ತದೆ ಶಕ್ತಿಗಳಿಗೆ. ನಂತರ ವಿಶೇಷವಾಗಿರುವಂಥದ್ದು ಇದು ಭಂಗಿ ಭಸ್ಮ. ಅಂದರೆ ಭೈರವ ಸ್ವಾಮಿಗೆ ನಾವು ಅಂತ ಚಿಲ್ಮೆ ಇದು ಧೂಳ್ತ, ಅದು ಇದರಲ್ಲಿ ಹಾಕಬೇಕು ಚೆನ್ನಾಗಿ. ಏಕೆಂದರೆ ಇದು ಚಿಲ್ಮೆ ಭಸ್ಮ ಬಿದ್ದರೆ ಚಿಂದಿ ಆಗೋಯ್ತದೆ, ಕೆಲಸ ಫಸ್ಟ್ ಕ್ಲಾಸ್ ಆಗಿರ್ತದೆ, ಆ ಥರ ಇದು. ನಂತರ ಇದು ಶಿವಧಾಮ, ಶಿವಧಾಮದ್ದು ಸ್ಮೃತಿಗೆ ಮಣ್ಣು, ನಂತರ ಗಾವುಗುಳಿ ಮಣ್ಣು ಅಂತಲೂ ಕರೀತಾರೆ ಇದನ್ನ. ಕೆಂಪು ಮಣ್ಣು, ಕುಂಕುಮ ಬಿರಿಸಿರೋಂಥ. ಇಂಥ ಸಾಮಗ್ರಿಗಳೆಲ್ಲ ಪ್ರಭಾವಶಾಲಿ ಇರೋದು ಬೀಳೋದ್ರಿಂದ ಪ್ರಯೋಗ ಭಾಳ ಜಬರ್ದಸ್ತಾಗಿರ್ತದೆ. ಈ ಥರ ನೀಟಾಗಿ ಇದನ್ನ ಪ್ರೆಸ್ ಮಾಡ್ಕೊಂಡು ಇನ್ನು ಸರಿಪಡಿಸ್ಕೋಬೇಕು. ನಂತರ ಇದು ಪುನಃ ವಿಶೇಷವಾಗಿ ಮದಿರ, ಅಂದರೆ ಬಟ್ಟಿ ಸರಾಯಿ ಅಂತಾರಲ್ಲ ಆ ಥರ ಇದು. ಅದು ರಾ, ಅದನ್ನು ಇದರಲ್ಲೇ ಹಾಕ್ಬಿಡ್ಬೇಕು ಅಲ್ಲಾಡಿಸಿ.
ಪ್ರಯೋಗ ಯಶಸ್ವಿ ಆಗಂಟ ಶಕ್ತಿಗಳು ಒಂದು ಸ್ವಲ್ಪ ಶಾಂತಿಯಾಗಿರಬೇಕು ನಮ್ಮ ಕೆಲಸ ಕಾರ್ಯ ನಡೆಯೋ ಗಂಟ. ಎಲ್ಲ ಹೀರ್ಕೋಬೇಕು ಹಂಗೇನೆ. ನಂತರ ಶಿವನ ಹೆಸರು ಹೇಳಿ ಭಸ್ಮ ಇಡಬೇಕು ಇದಕ್ಕೆ. ಓಂ ನಮಃ ಶಿವಾಯ ಅಂತ. ಸಕಲ ಸಂಕಟ ವಿಮೋಚನಾಯ ಮಾಂ ಶತ್ರು ನಾಶಾಯ ನಾಶಾಯ ಅಂತ. ನಂತರ ಇದಕ್ಕೆ ಪಾದರಸ ಬೇಕಾಯ್ತದೆ, ಅಂದರೆ ಮರ್ಕಿರಿ ಮರ್ಕಿರಿ ಬೇಕಾಯ್ತದೆ, ಸಿಲ್ವರ್ ಮರ್ಕಿರಿ. ಇದು ಪಂಚಸಾರಿ ಅಂಗಡಿಯಿಂದ ತಂದಿರೋಂಥದ್ದು. ಬೇರೆ ಯಾರಾರ ಪ್ರಯೋಗ ಮಾಡೋರಾದರೆ ಅಂಗಡಿಯಿಂದ ತಂದು ಹಾಗೆ ಹಾಕೋಬೋದು. ಏಕೆಂದರೆ ಇದು ನಾವು ಹಂಗೆ ಹಾಕೋಕ್ಕಾಗಲ್ಲ, ಇದನ್ನು ಸಂಸ್ಕಾರ ಮಾಡಿ ಇದನ್ನು ಹಾಕಬೇಕು. ಹಾಗಾಗಿ ಇದನ್ನು ಇದರದ್ದು ಕಾರ್ಯಕ್ರಮ ಇನ್ನೂ ಸ್ವಲ್ಪ ಮುಂದಕ್ಕೆ ಇದನ್ನ ಮಡಿಕತ್ತೀವಿ ಇದನ್ನು. ನಂತರ ಇದರಲ್ಲಿ ವಿಶೇಷವಾದಂಥ ಕೆಡುಕು ಕೆಡುಕು ಅನ್ನೋದು ಇದರಲ್ಲಿ ಜನ್ಮ ತಾಳ್ತದೆ. ಇದರಲ್ಲಿ ವಿಶೇಷವಾದಂಥ ಕೆಡುಕು ಅನ್ನೋ ಒಂದು ಶಕ್ತಿಗಳು ಇದರಲ್ಲಿ ಜಾಗೃತವಾಯ್ತವೆ. ಶತ್ರು ಸಂಹಾರ ಆಯ್ತಾನೆ ಇದರಲ್ಲಿ. ಹೇಗೆ ಅಂದರೆ ಶತ್ರು ಮನೆಯಲ್ಲಿರೋಂಥ ಸಂಪತ್ತು, ಆಸ್ತಿ, ಅಂತಸ್ತು, ಸಂಪತ್ತು, ಐಶ್ವರ್ಯ ಎಲ್ಲ ಮಣ್ಣುಪಾಲಾಯ್ತದೆ. ಶತ್ರು ಮನೆಯಲ್ಲಿರೋಂಥವರೆಲ್ಲ ಬಾತ್ರೂಮಲ್ಲಿ, ಬಚ್ಚಲ ಮನೆಯಲ್ಲಿ ಬೀಳ್ತಾ ಇರ್ತಾರೆ, ಹೇಳ್ತಾ ಇರ್ತಾರೆ. ಅವ್ರ ಮನೆಯಲ್ಲಿ ಅವ್ರಿಗೆ ಇರೋಕ್ಕೆ ಆಗಲ್ಲ, ಉಚ್ಚಾಟನೆ ಆಗುತ್ತೆ, ಒಬ್ರಿಗೊಬ್ರಿಗೆ ವಿದ್ವೇಷಣೆಗಳಾಗುತ್ತೆ, ತರಾವರಿ ನೂರೆಂಟು ರೀತಿ ಆಗುತ್ತೆ. ಇಡೀ ವಾಯುಲಿಂಗದಲ್ಲಿ ಸಂಚಾರ ಮಾಡೋ ಅಂಥ ಶಿವಗಣಗಳೆಲ್ಲ ಇದರಲ್ಲಿ ಸೇರ್ತದೆ. ಆ ರೀತಿಯಾಗಿ ಶತ್ರುಗೆ ಯಾವ ರೀತಿ ಬೇಕಾದ್ರೂ ಆಗ್ಬೋದು. ಮುಂದೆ ವಾಂತಿ ಬಂದು ಹಿಂದೆ ಭೇದಿಯಾಗಿ ಪಕ್ಕನೂ ಕೂಡ ಪ್ರಾಣನೂ ಹೋಗ್ಬೋದು, ಹೇಳೋಕ್ಕಾಗಲ್ಲ, ಯಾವ ರೀತಿ ಆಯ್ತದೆ ಹೇಳೋಕ್ಕಾಗಲ್ಲ. ಇದು ಆ ರೀತಿ ಅದ್ಭುತವಾಗಿರೋಂತಹ ಪ್ರಭಾವಶಾಲಿ ಪ್ರಯೋಗ. ಇದನ್ನು ಸಂಪೂರ್ಣವಾಗೆಲ್ಲ ತಿಳಿಸಿದ್ದೀವಿ, ತೋರಿಸಿದ್ದೀವಿ. ಇದನ್ನು ಯಾರು ಬೇಕಾದ್ರೂ ಮಾಡ್ಕೋಬೋದು. ನಂತರ ಇದನ್ನು ಮಾಡಿದ್ಮೇಲೆ ಇದನ್ನು ವಿಶೇಷವಾಗಿ ತೊಗೊಂಡೋಗಿ ಯಾವ್ದಾರ ಕಾಡೊಳಗೆ ಹಾಕಬೇಕು ಇದನ್ನು. ಯಾಕೆ ಅಂದರೆ ಶಿವಧಾಮದಲ್ಲೆಲ್ಲ ಇದನ್ನು ಹಾಕಿದ್ರೆ ಇನ್ನೊಂದು ಯಾವ್ದಾರ ಇನ್ನೊಂದು ಮೂವತ್ತು ನಲ್ವತ್ತು ವರ್ಷಕ್ಕೆ ಯಾವ್ದಾರ ಬಾಡಿ ಬಂದಾಗ ತೆಗೆದುಬಿಡ್ತಾರೆ. ಹಾಗಾಗಿ ಇದನ್ನು ಯಾರೂ ಓಡಾಡದೇ ಇರೋಂಥ ದೊಡ್ಡದಾಗಿರೋಂಥ ಅರಣ್ಯ, ಅರಣ್ಯದೊಳಗಡೆ ಇದನ್ನು ತೊಗೊಂಡೋಗಿ ಇದನ್ನು ಹೂತಾಕ್ಬಿಡ್ಬೇಕು. ಆವಾಗ ಈ ಯುಗಕ್ಕಂತೂ ಈ ಕಲಿಯುಗ ಮುಗಿಯೋವರೆಗೂ ಇನ್ಯಾರೂ ತೆಗಿಯೋಕ್ಕೂ ಆಗಲ್ಲ, ಇದರಿಂದ ಮಾಡಿರೋದನ್ನ ಯಾರೂ ಕಳೆಯೋಕ್ಕೂ ಆಗಲ್ಲ.
ಈ ಪ್ರಯೋಗನ ಯಾರಿಗೂ ಕಳೆಯೋಕ್ಕೂ ಆಗಲ್ಲ. ಇದಕ್ಕೆ ಆ ರೀತಿ ಪ್ರಾಣ ಪ್ರತಿಷ್ಠಾಪನೆ ಕೊಟ್ಟು, ಅಂದರೆ ಇದಕ್ಕೊಂದು ಜೀವ ಕಳೆ ಕೊಟ್ಟು ಇದನ್ನು ಪ್ರಯೋಗ ಮಾಡೋಂಥದ್ದು. ಆ ರೀತಿ ವಿಶೇಷವಾದಂಥ ಪ್ರಯೋಗ ಇದು. ನೋಡ್ಕೊಂಡಿದ್ದೀರಲ್ಲ, ಇದನ್ನ ಯಾರು ಬೇಕಾದ್ರೂ ಇದನ್ನ ಸಿದ್ಧ ಮಂತ್ರಗಳಿದ್ರೆ ಅದರಲ್ಲಿ ಇದನ್ನ ಅಭಿಮಂತ್ರಿಸಿ ಇದನ್ನ ಪ್ರಯೋಗ ಮಾಡಿದಲ್ಲಿ ಪ್ರಯೋಗ ಸಕ್ಸಸ್ ಸಕ್ಸಸ್ ಆಗಿ ಆಯ್ತದೆ, ಸಾಧಕ ಯಶಸ್ವಿ ಆಯ್ತಾನೆ. ಯಾಕೆಂದರೆ ಇದರಲ್ಲಿ ಸಂಪೂರ್ಣವಾಗೆಲ್ಲ ತೋರಿಸು ಇದ್ದೀನಿ, ತಿಳಿಸೂ ಇದ್ದೀನಿ, ಎಲ್ಲ ಸಂಪೂರ್ಣವಾಗಿ ಮಾಡಿದ್ದೀನಿ. ಇದೇನು ಅಂದರೆ ಇದು ಪ್ರೇತರಾಜ, ಇದು ಇದು ಪ್ರೇತರಾಜ. ಇಡೀ ಪ್ರೇತನೆಲ್ಲ ಇದಕ್ಕೆ ಕಟ್ಕೊಡ್ತದೆ, ಆಯಿತಾ. ಇದು ಬರೋದೇ ಈ ಡಮರುಗದಲ್ಲೇ ಇದು ಬರೋದು. ಇದು ಮೂರು ಕಣ್ಣಿನ ತೆಂಗಿನ ಚಿಪ್ಪಲ್ಲಿ ಇದನ್ನ ಬಡಿದಾಗ ಇದು.